ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ನೀವೆಲ್ಲೋ ಹೋಗ್ತಾ ಇದ್ದೀರಿ, ಬಿಳಿ ಹಸು ಇರುತ್ತಲ್ವ, ವೈಟ್ ಕಲರ್, ಅದು ಏನಾದರೂ ಬಂದು ನಿಮ್ಮ ಮುಂದೆ ಬಂದು ನಿಂತು ಕೂಗಲು ಮತ್ತು ಕತ್ತನ್ನು ಅಲುಗಾಡಿಸ್ಲಿಕ್ಕೆ ಶುರು ಮಾಡಿದರೆ ಅದು ಏನು ಅರ್ಥ, ಅದರ ಸೂಚನೆ ಏನು? ಅಟ್ಲೀಸ್ಟ್ ನಿಮ್ಮ ಮುಂದೆ ಬಿಳಿ ಹಸು ಬಂದು ನಿಂತುಕೊಂಡ್ರೆ ಅದು ಏನನ್ನು ಸೂಚಿಸುವಂಥದ್ದು ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ ಅಲ್ಲ, ಆದಷ್ಟು like share ಮಾಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡೋದು ಆಲ್ ಅಂತ ಬರುತ್ತೆ, ನಾನು ಕ್ಲಿಕ್ ಮಾಡೋದನ್ನು ಮರಿಬೇಡ. ಆಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಸಬ್ಸ್ಕ್ರೈಬ್ ಅಂತ ಮಾತ್ರ ಒತ್ತಿದ್ರೆ ಪ್ರಯೋಜನ ಇಲ್ಲ. ಹಾಗೆ ನಿಮ್ಮ ಏನಾದರೂ ವೈಯಕ್ತಿಕ ಸಮಸ್ಯೆ ಇದೆ ನನ್ನ ಜೊತೆ ಏನೇ ಆಗಲಿ ಸಮಸ್ಯೆಯನ್ನು ಹಂಚ್ಕೋಬೇಕು, ಏನಾದರೂ ಪರಿಹಾರ ಬೇಕು, ಸುಲಭ ಚಿಕ್ಕ ಪುಟ್ಟ ಪರಿಹಾರವನ್ನೇ ಸೂಚಿಸ್ತೇನೆ, ದೊಡ್ಡ ದೊಡ್ಡ ಖರ್ಚು ಮಾಡಲಿಕ್ಕೆ ಏನು ಹೇಳೋದಿಲ್ಲ. ಏನಾದರೂ ನಿಮ್ಮ ಒಂದು ಸಮಸ್ಯೆನ ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಬರೆದು ತಿಳಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಕೂಡ ಹಾಕ್ಬೋದು. ಹಾಗೆಯೇ ಎರಡು ಗೊತ್ತಿಲ್ಲ ಅಂದರೆ ನೀವು ಸಮಸ್ಯೆನ ಬರೆದು ಕಳುಹಿಸಿ. ಸ್ಪಷ್ಟವಾಗಿರಬೇಕು, ಅರ್ಥ ಆಗುವಾಗೆ ಇರಬೇಕು. ಹಾಗೆಯೇ ಯಾರಿಗಾದರೂ ನನ್ನ ಚಾನಲ್ ಮುಖಾಂತರ ನಿಮ್ಮ ಪರವಾಗಿ ಯಾರಿಗಾದರೂ ನಿಮ್ಮವರಿಗೆ ಒಳ್ಳೆಯ ರೀತಿಯಲ್ಲಿ ವಿಶ್ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ಡೀಟೇಲ್ ಆಗಿ ಬರೆದು ಕಳುಹಿಸಿ. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನನ್ನ ಚಾನಲ್ ಮುಖಾಂತರ ನಾನು ವಿಶ್ ಮಾಡ್ತೇನೆ. ಹಾಗೆ ರಾಶಿ ನಕ್ಷತ್ರ ಗೊತ್ತಿರುತ್ತಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ತಿಳ್ಕೋಬೇಕು ಅಂದರೆ ಖಂಡಿತವಾಗ್ಲೂ ಅದರ ಬಗ್ಗೆನೂ ಹೇಳಿ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕುರುಕೃತಿ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆದರೂ ಚಿಂತೆ ಬೇಡ, ಪ್ರತಿಯೊಬ್ಬರಿಗೂ ಸರಿಯಾಗಿ ಅರ್ಥ ಆಗುವಾಗೆ ಪ್ರಶ್ನೆ ಅಥವಾ ಏನೇ ಇದ್ದರೂ ಕೂಡ ಉತ್ತರ ಕೊಟ್ಟೆ ಕೊಡ್ತೇನೆ. ಹಾಗೆಯೇ ಬಿಳಿ ಹಸು ಅಂದರೆ ತುಂಬಾ ಒಂದು ಶುಭ ಸಂಕೇತದ ಒಂದು ಇದು. ಎಲ್ಲೋ ಹೋಗ್ತಾ ಇರ್ತೀರಾ ಅಥವಾ ನಿಮ್ಮ ಮನೆ ಮುಂದೆನೇ ಬಿಳಿ ಹಸು ಬರುತ್ತೆ, ಕೂಗಲಿಕ್ಕೆ ಶುರು ಮಾಡುತ್ತೆ ಅಥವಾ ಕತ್ತನ್ನು ಅಲುಗಾಡಿಸಲಿಕ್ಕೆ ಶುರು ಮಾಡುತ್ತೆ ಅಂದರೆ ಅದು ಯಾವುದರ ಸೂಚನೆ ಅಂದರೆ ನಿಮ್ಮ ಕಷ್ಟಗಳೆಲ್ಲ ಮುಂದಿನ ದಿನಗಳಲ್ಲಿ ದೂರವಾಗಿ ಸುಖದ ದಿನಗಳು ಬರುತ್ತವೆ ಅನ್ನೋ ಅರ್ಥ. ಕೆಟ್ಟ ಸಮಯ ಏನಿರುತ್ತೆ ಆ ಕೆಟ್ಟ ಸಮಯ ಹೋಗಿ ಒಳ್ಳೆಯ ಸಮಯ, ಶುಭ ಸೂಚನೆ, ಶುಭ ಸಮಯ ಬರುತ್ತೆ ಅನ್ನೋದರ ಸೂಚನೆ ಆಗಿದೆ. ಮತ್ತು ಆಗ ನೀವು ಏನಾದರೂ ಆ ಹಸುವಿಗೆ ತಿನ್ನಲಿಕ್ಕೆ ರೊಟ್ಟಿ, ಬೆಲ್ಲ, ಅನ್ನ ಯಾವುದಾದ್ರೂ ಒಂದು ಕೊಟ್ಟರೆ ತುಂಬಾ ಒಳ್ಳೆಯದು.